Operation Sindoor Lieutenant Colonel Sophia Qureshi ಸಂಬಳ ಎಷ್ಟು? ಆಪರೇಷನ್ ಸಿಂದೂರ್ ಪತ್ರಿಕಾಗೋಷ್ಠಿಯ ನಂತರ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಕುರೇಶಿ ಸುದ್ದಿಯಲ್ಲಿದ್ದಾರೆ. ಈ ಧೈರ್ಯವಂತ ಮಹಿಳಾ ಅಧಿಕಾರಿಯ ಬಗ್ಗೆ ಎಲ್ಲರೂ ಕೂಡ ತಿಳಿದುಕೊಳ್ಳಲು ಬಯಸ್ತಾ ಇದ್ದಾರೆ. ಸೋಫಿಯಾ ಕುರೇಶ್ ಅವರ ಸಂಬಳ ಮತ್ತು ಜೀವನದ ಕಥೆಯನ್ನ ತಿಳಿದುಕೊಳ್ಳೋಣ ಬನ್ನಿ. ಭಾರತ ಪಾಕಿಸ್ತಾನದ ಉಗ್ರಗಾಮಿ ನೆಲೆಗಳ ಮೇಲೆ ವೈಮಾನಿಕ ದಾಳಿ ನಡೆಸಿದಾಗ ಆ ಕಾರ್ಯಾಚರಣೆಗೆ ಆಪರೇಷನ್ ಸಿಂದೂರ್ ಅಂತ ಹೆಸರಿಡಲಾಯಿತು. ಈ ಮಿಷನ್ನಲ್ಲಿ ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಕುರೇಶ್ ಮುಂಚೂಣಿಯಲ್ಲಿದ್ದರು. ಹಾಗೆ ಅಂತಾರಾಷ್ಟ್ರೀಯ ಮಾಧ್ಯಮಗಳಿಗೆ ಮಾಹಿತಿಯನ್ನ ನೀಡಿದ್ರು. ಯಾರು ಈ ಸೋಫಿಯಾ ಕುರೇಶ್ ಮತ್ತು ಅವರ ಸಂಬಳ ಎಷ್ಟು? ಸೋಫಿಯಾ ಕುರೇಶ್ ಗುಜರಾತಿನ ವಡೋದರಾದವರು. ಹಾಗೆ 1981ರಲ್ಲಿ ಜನಿಸಿದ್ರು. ಅವರು ಜೀವರಸಾಯನಶಾಸ್ತ್ರದಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದಿದ್ದಾರೆ. ಲೆಫ್ಟಿನೆಂಟ್ ಕರ್ನಲ್ ಸೋಫಿಯಾ ಕುರೇಶ್ ಅವರ ಕುಟುಂಬವು ಸೇನೆಯ ಹಿನ್ನೆಲೆಯನ್ನ ಹೊಂದಿದೆ. ಅವರ ಅಜ್ಜ ಹಾಗೆ ತಂದೆ ಇಬ್ಬರು ಕೂಡ ಸೇನೆಯಲ್ಲಿದ್ದಾರೆ. ಅವರ ಪತಿ ಕೂಡ ಯಾಂತ್ರೀಕೃತ ಪದಾತಿ ದಳದಲ್ಲಿ ಅಧಿಕಾರಿಯಾಗಿದ್ದಾರೆ. ಸೋಫಿಯಾ ಕುರೇಶ್ ಅವರ ನಿಖರ ಸಂಬಳ ಇನ್ನೂ ತಿಳಿದಿಲ್ಲ. ಆದರೆ ಲೆಫ್ಟಿನೆಂಟ್ ಕರ್ನಲ್ಗೆ 1 ಲಕ್ಷದಿಂದ 2 ಲಕ್ಷದವರೆಗೆ ಸಂಬಳ ಇರುತ್ತೆ. ಇದರಲ್ಲಿ ಮೂಲ ವೇತನ, ಮಿಲಿಟರಿ ಸೇವಾ ವೇತನ, ತುಟ್ಟಿ ಭತ್ಯೆ, ಮನೆ ಬಾಡಿಗೆ ಭತ್ಯೆ ಸೇರಿದೆ. ಆಪರೇಷನ್ ಸಿಂದೂರ್ನಂತಹ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸುವ ಅಧಿಕಾರಿಗಳಿಗೆ ವಿಶೇಷ ಕಾರ್ಯಾಚರಣೆಯ ಭತ್ಯೆ ಸಿಗುತ್ತೆ. ಅಧಿಕಾರಿಗಳು ಅಪಾಯಕಾರಿ ಪ್ರದೇಶದಲ್ಲಿದ್ದರೆ ಅವರ ಸಂಬಳ ಹೆಚ್ಚಾಗುತ್ತೆ. ಈ ಎಲ್ಲ ಸೌಲಭ್ಯಗಳು ಹಾಗೆ ಭತ್ಯೆಗಳು ಸರ್ಕಾರ ಮತ್ತು ಸೇನೆಯ ಮಾರ್ಗಸೂಚಿಗಳ ಪ್ರಕಾರ ಇರುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.